ದಯಮಾಡಿ ಮುಖ್ಯ ಅತಿಥಿಗಳು ಮಾತ್ರ ಮೇಡಮ್ ರವರ ಜೊತೆ, ದಿವ್ಯ ಸ್ವಾಮೀಜಿರವರ ಜೊತೆ ಹೋಗಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ದಯಮಾಡಿ ಎಲ್ಲರೂ ಹಿಂದೆ ಇರಿ. ನಮ್ಮೆಲ್ಲರ ಸುದೈವ, ಎಲ್ಲ ಅತಿಥಿಗಳು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಸಮ್ಮುಖದಲ್ಲಿ 23 ಜೋಡಿಗಳು ಸಪ್ತಪದಿಯನ್ನ ತುಳಿತಾ ಇದ್ದಾರೆ. ಎಲ್ಲೂ ಗೊಂದಲ ಮಾಡಬೇಡಿ, ದಯಮಾಡಿ ಹಿಂದೆ ಇರುವಂತವ್ರು.
ದಯಮಾಡಿ ಗಣ್ಯರನ್ನ ಹೊರತುಪಡಿಸಿ ಮಿಕ್ಕವರು ಹಿಂದೆ ಬನ್ನಿ. ಸುಮ್ಮನೆ ದಾರಿ ಮಾಡಿಕೊಡ್ಬೇಡಿ. ಗಣ್ಯರನ್ನ ಹೊರತುಪಡಿಸಿ ಮಿಕ್ಕಂತವರು ಹಿಂದೆ ಬನ್ನಿ.
ಸರಳ ವಿವಾಹ ಅನ್ನೋದು ಒಂದು ಒಳ್ಳೆ ನಿರ್ಧಾರ. ಇವತ್ತು ಮದುವೆ ಆಗಿರೋ ಎಲ್ಲ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದೆ ಜೀವನ ಖುಷಿ ನೆಮ್ಮದಿಯಿಂದ ಇರಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. Thank you.
50ಆಗ್ಲಿ, ಹಂಗೆ ಹೋಗ್ತಾ ಹೋಗ್ತಾ ಒಂದು 500 ಜೋಡಿಗಳಿಗೆ ಮದುವೆ ಆಗೋ ಥರದ್ದಾಗ್ಲಿ. ಆವಾಗಲೂ ಖಂಡಿತ ನಾವೆಲ್ಲ ಬರ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much, thank you.